B B M P ಸ್ವಾಗತ.
news ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ B B M P news nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ನನ್ನ ಡಿಫೆನ್ಸ್ ಏನಪ್ಪಾ ಅಂದರೆ, ಸತ್ತಿರೋದು ಖರೆ, ಅವನಿಗೆ ಹೊಡೆದು ಸಾಯಿಸಿರೋದು ಖರೆ, ಆದರೆ ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸು ದರ್ಶನನೇ ಅಂತ ಹೆಂಗೆ ಹೇಳ್ತೀರಿ? ಈಗ ಲಾಜಿಂಗ್ನಾಗ ಎಷ್ಟೋ ಮಂದಿ ನೇಣು ಹಾಕೊಂಡಿರ್ತಾರೆ, ಲಾಜಿಂಗ್ ಓನರ್ನೇ ಇದನ್ನ ಅರೆಸ್ಟ್ ಮಾಡಿದ್ದಾರೆ ಯಾವಾಗಾರ ಪೊಲೀಸರು? ಅವ್ರನ್ನ ಅವ್ರ ಹೇಳಿಕೆ ಮೇಲೆ ಎಫ್ ಐ ಆರ್ ಯಾಕೆ ಹಾಕಲಿಲ್ಲ? ಸುಮೋಟು ಅವ ಚಪ್ಪಲೆಯಲ್ಲಿ ಹೊಡೆದ ಅಂತ ಹೇಳ್ತಾರೆ. ಚಪ್ಪಲೆಯಲ್ಲಿ ಹೊಡೆದ್ರೆ ತ್ರೀ ಟ್ವೆಂಟಿ ಫೋರ್ ಆಗ್ತೈತಿ. ಚಪ್ಪಲೆಯಲ್ಲಿ ಹೊಡೆದ್ರೆ ರಕ್ತ ಬರೋದುಂಟಾ? ಇದನ್ನ ಕೋರ್ಟ್ನೊಳಗೆ ನ್ಯಾಯಾಂಗದೊಳಗೆ ನೋಡೋದಲ್ಲ, ಇದನ್ನ ಅಡ್ಮಿಷನ್ ತಗೊಳ್ಳೋದಲ್ಲ. ಇದ್ದಾನೆ ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ ಈ ದರ್ಶನ್ಗಿದೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನು ಹೇಳ್ಯಾರ ಯಾರಿಗೂ ಗೊತ್ತಿಲ್ಲ. ಈಗ ಕಾನೂನು ನಾಲೆಜ್ ಅಂದರೆ ಈಗ ದರ್ಶನ್ ಮೇಲೆ ತ್ರೀ not to attract ಆಗೋದು ಪೂರ್ಣ ಡೌಟ್ ಇದೆ. ಪ್ರತಿಯೊಂದು ಸೆಕ್ಷನ್ಗಳಿಗೂ ಅವ್ರು ಹಾಕಿರೋದು ಚಾರ್ಜ್ ಶೀಟ್ನೊಳಗೆ ತ್ರೀ not to ಹಾಕ್ಯಾರೆ, three sixty four, three nought two ಅಂದರೆ ಅಬ್ಸಲ್ಯೂಟ್ ಮರ್ಡರ್, ಇಂಟೆನ್ಷನಲ್ ಮರ್ಡರ್ ಅಂತ ಬರ್ತದೆ ಅದ್ರಾಗ. ಈಗ ತ್ರೀ ಸಿಕ್ಸ್ಟಿ ಫೋರ್ ಅಂದರೆ ಮರ್ಡರ್ ಮಾಡೋ ಉದ್ದೇಶದಿಂದ ಅವ್ನು ಕಿಡ್ನ್ಯಾಪ್ ಮಾಡಿದ್ರು ಅಂತ ಬರ್ತದೆ. ಒನ್ ಟ್ವೆಂಟಿ ಬಿ ಅಂದರೆ ಕ್ರಿಮಿನಲ್ ಕಾನ್ಸ್ಪಿರಸಿ, ಒಬ್ರಿಗೊಬ್ಬರು ಮಾತಾಡ್ಕೊಂಡು ಅಂತ. ಈಗ ಒನ್ ಫಾರ್ಟಿ ನೈನ್ ಹಾಕಿದ್ದಾರೆ. ಒನ್ ಫಾರ್ಟಿ ನೈನ್ ಅಂದರೆ ಐದು ಅಥವಾ ಐದಕ್ಕಿಂತ ಹೆಚ್ಚಾಗಿ ಅಕ್ರಮ ಮಂಡಳಿಯಾಗಿ ದುಷ್ಟಕೂಟವನ್ನು ಕಟ್ಟಿಕೊಂಡು ಮರ್ಡರ್ ಮಾಡುವವನ್ನ ಉದ್ದೇಶ ಹೊಂದಿದ್ರು ಅಂತ ಹಾಕಿದ್ದಾರೆ. ಮತ್ತು ತರ್ಟಿ ಫೋರ್ ಹಾಕಿದ್ದಾರೆ. ತರ್ಟಿ ಫೋರ್ ಅಂದರೆ ಎರಡರಿಂದ ನಾಲ್ಕು ಜನ, ಅಂದರೆ ಐದರೊಳಗಿರಬೇಕು, ಒಂದಕ್ಕಿಂತ ಹೆಚ್ಚಿರಬೇಕು. ಅಂದರೆ ಎರಡು ಮೂರು ನಾಲ್ಕು ಜನ ಸೇರ್ಕೊಂಡು ಈ ಎರಡು ಮೂರು ನಾಲ್ಕು ಜನ ಸೇರ್ಕೊಂಡು ಮರ್ಡರ್ ಮಾಡಿದ್ದಾರೆ ಅಂತ ತರ್ಟಿ ಫೋರ್ ಹೇಳ್ತದೆ. ಅಲ್ಲಿ ಕಾಮನ್ ಆಬ್ಜೆಕ್ಟ್ ಅಷ್ಟೇ ಮಂದಿಗಿತ್ತು ಅಂತ. ಹಾಗಾದರೆ ಒನ್ ಫಾರ್ಟಿ ನೈನ್ ಇದಕ್ಕೂ ಆಂಬಿಗ್ವಿಟಿ ಅಂತ ಹೇಳ್ತೀವಿ ನಾವು. ಹಾಗಾದ್ರೆ ಕೇಸಿನ ಮಟೀರಿಯಲ್ ಫ್ಯಾಕ್ಟ್ಸಿಗೆ ಬರ್ತೇನೆ ನಾನು. ಎಂಟು ಏಳು ಎಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇವನ್ನ ಕರ್ಕೊಂಡೋಗಿದ್ದಾರೆ ಅಂತ, ಯಾರನ್ನ ರೇಣುಕಾ ಸ್ವಾಮಿಯನ್ನು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಪೊಲೀಸ್ ಸ್ಟೋರಿ ಇರೋದು, ನನ್ನ ಸ್ಟೋರಿ ಅಲ್ಲ. ಪೊಲೀಸ್ ಸ್ಟೋರಿ ಏನಾಯ್ತು, ಮಾರನೇ ದಿವಸ ಎಂಟು ಏಳುವರೆ ಎಂಟಿಗೆ ಎಂಟು ಎಂಟುವರೆಗೆ ಆಲ್ರೆಡಿ ದರ್ಶನ್ ಅರೆಸ್ಟ್ ಆಗ್ತಾರೆ, ಇಂಥದ್ದೊಂದು ಮರ್ಡರ್ ಕೇಸ್ನೇ ಸಿಕ್ಕೊಂಡಿದ್ದಾರೆ, ಅರೆಸ್ಟ್ ಆಗ್ತಾರೆ ಅಂತ ಸುದ್ದಿ ಬರಕತ್ಬಿಟ್ಟು. ಇನ್ನೂ ಎಫ್ ಐ ಆರ್ ಆಗಿಲ್ಲ. ಬೆಳಗ್ಗೆ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಒಬ್ಬ ಎಫ್ ಐ ಆರ್ ಕೊಡ್ತಾನೆ, ಯಾರೋ ರಾಮ ರಾಮ್ ಸಿಂಗ್ ಅಂತಂದು ಯಾರೋ ಒಬ್ಬವ. ಆ ಎಫ್ ಐ ಆರ್ ಬಂದ ಮೇಲೆ ಏನಂತ ಇನ್ವೆಸ್ಟಿಗೇಷನ್ ಮಾಡ್ಬೇಕಾ? ಒಂದು ಒಂದು ಕ ಡೌಟು. ಎರಡನೇ ಡೌಟು, ಅದಕ್ಕಿಂತ ಮುಂಚೆನೇ ಎಂಟು ಗಂಟೆಗೆಲ್ಲ ಏಳುವರೆ ಎಂಟು ಗಂಟೆಗೆಲ್ಲ ನಾವು ಮೂವತ್ತು ಲಕ್ಷ ಇಸ್ಕೊಂಡು ಸರೆಂಡರ್ ಆಗಕ್ಕೆ ಹೋಗಿದ್ದೇವೆ ಅಂತಂದೇಳಿ ಒಂದು ಈ ಸ್ಟೋರಿ ಒಂದು. ಹಂಗಾರೆ ಮೂವತ್ತು ಲಕ್ಷ ಇಸ್ಕೊಂಡು ನಾವೇ ಮಾಡಿದ್ದೇವೆ ಅಂತ ಸರೆಂಡರ್ ಮಾಡಕ್ಕೆ ಹೋದರೆ ಅವರನ್ನು ಅವ್ರ ಹೇಳಿಕೆ ಮೇಲೆ ಎಫ್ ಐ ಆರ್ ಯಾಕೆ ಹಾಕಲಿಲ್ಲ? ಸುಮೋಟು ಪೊಲೀಸರು ಸುಮೋಟು ಎಫ್ ಐ ಆರ್ ಆಗ್ಬೇಕಾಯ್ತು. ಏನಂತ, ಈ ಮೂರು ಜನ ರೇಣುಕಾ ಸ್ವಾಮಿನ ಮರ್ಡರ್ ಮಾಡಿದ್ದೇವೆ ಅಂತಂದೇಳಿ ತಾವಾಗಿನೇ ಬಂದು ಒಪ್ಕೊಂಡಿದ್ದಾರೆ, ಆದ್ದರಿಂದ ನಾವು ಎಫ್ ಐ ಆರ್ ಆಗ್ತೇವೆ ಅಂತ ಸರ್ಕಾರಿ ತರಫಿ ಒಂದು ಎಫ್ ಐ ಆರ್ ಆಗಬೇಕಾಗಿತ್ತು. ಅದಾಗಿಲ್ಲ.
ಒಂದು. ಆದ್ರಿಂದ F I R itself is doubtful. ಈ ಏನು ಮೇಲ್ನೋಟಕ್ಕೆ ಒನ್ ಫಿಫ್ಟಿ ಫೋರ್ ಕೆಳಗೆ ಎಫ್ ಐ ಆರ್ ಹಾಕ ಸ್ಟಾರ್ಟ್ ಆಗ್ತತಿ. ಸಿ ಆರ್ ಪಿ ಸಿ ಒಳಗೆ ಒನ್ ನೂರ ಐವತ್ನಾಲ್ಕು ಸಿ ಆರ್ ಪಿ ಸಿ ಕೆಳಗೆ ಜರ್ನಿ ಸ್ಟಾರ್ಟ್ ಆದರೆ ಒಂದು ನೂರ ಎಪ್ಪತ್ಮೂರು ಫೈನಲ್ ರಿಪೋರ್ಟ್ ಹಾಕೋವರೆಗೂ ಪೊಲೀಸರಿಗೆ ಅಧಿಕಾರ ವ್ಯಾಪ್ತಿ ಅದಾವೆ. One sixty four statement, one sixty two statement, one sixty one statement, ಆಮೇಲೆ search and seizure, search and seizure ಮಾಡ್ತಾರೆ. ಕೆಲವೊಂದು ಎವಿಡೆನ್ಸ್ ಬರಲಿ ಬಿಡಾಕ ಒನ್ ಸಿಕ್ಸ್ಟಿ ಏಟ್ ಕೆಳಗೆ ಬಿಡಕ್ಕೆ ಪ್ರಾವಿಷನ್ ಇದಾವೆ, ಕೆಲವೊಬ್ರು ನಿಲ್ದಾರನ್ನ ಸೇರ್ಸ್ಕೊಳಕ್ಕೆ ಪವರ್ ಇದಾವೆ. ಒನ್ ಸೆವೆಂಟಿ ತ್ರೀ ಕೆಳಗೆ ಫೈನಲ್ ರಿಪೋರ್ಟ್ ಹಾಕಿದ್ದಾರೆ. ಇದರ ಮಧ್ಯೆ ಏನು ಬರ್ತಾವಪ್ಪ ಅಂದ್ರೆ ಪಂಚನಾಮ. ಸ್ಪಾಟ್ಗೆ ಹೋಗ್ತಾರೆ, ಪಂಚನಾಮ ಮಾಡ್ತಾರೆ. ಮೇ ಇಮಿಡಿಯೇಟ್ಲಿ ಮಾಡಬೇಕಾದವು ಅದ್ರಾಗ ಏನಪ್ಪ ಅಂದರೆ ಹೆಣನ ಇಂಕ್ವೆಸ್ಟ್ ರಿಪೋರ್ಟ್ ಮಾಡಬೇಕು. ಹೆಣ ಇಂಕ್ವೆಸ್ಟ್ ರಿಪೋರ್ಟ್ ಅಂದ್ರೆ ಏನಪ್ಪ ಅಂದರೆ ಇದು ಹೆಣ, ಇದು this is body ಅಂತ ಅನ್ಕಂದ್ರೆ ಈ ಬಾಡಿ ಹೇಗೆ ಬಿದ್ದಿದೆ, ಇದ್ರ ಮೇಲೆ ಏನಾಗಿದೆ, ಯಾವ್ಯಾವ ಗಾಯ ಆಗಿದ್ದಾವೆ, ಕೂದಲು ಎಷ್ಟು ಉದ್ದ ಇದ್ವು, ಕಲರ್ ಎಂಥದ್ದು, ಅವನ ಹೈಟ್ ಎಷ್ಟು, ವೇಟ್ ಎಷ್ಟು, ಅವನು ಯಾವ ಬಟ್ಟೆ ಹಾಕಿದ್ದ, ಇದು ಮೇಲ್ನೋಟಕ್ಕೆ ಮಾಡತಕ್ಕಂಥ ಇಂಕ್ವೆಸ್ಟ್ ರಿಪೋರ್ಟ್ ಅಂತ ನಾವು. ಇಂಕ್ವೈರಿ ರಿಪೋರ್ಟ್ನಾಗ ರಿಲೇಟೆಡ್ ರಿಲೇಷನ್ ಒಬ್ಬರದು, ಇಬ್ಬರು ಪಂಚರ್ದು ಮತ್ತು ಎಕ್ಸಿಕ್ಯೂಟಿವ್ ಮ್ಯಾಜಿಸ್ಟ್ರೇಟ್ ತಹಸೀಲ್ದಾರ್ ಇರಬೇಕು, ಪೊಲೀಸ್ ಆಫೀಸರ್ ಇರಬೇಕು, ಡಾಕ್ಟರ್ ಇರಬೇಕು. ಇಷ್ಟು ಜನ ಅದಕ್ಕೆ ಸೈನ್ ಮಾಡಿರ್ಬೇಕು. ಇದಕ್ಕೆ ಇಂಕ್ವೆಸ್ಟ್ ರಿಪೋರ್ಟ್ ಅಂತ ನಾವು. ಇಂಕ್ವೆಸ್ಟ್ ರಿಪೋರ್ಟ್ ಅಂದರೆ ಬಾಡಿ ಓಪನ್ ಮಾಡಿದಾಗೆ, ಇದು ಬಾಡಿ ಓಪನ್ ಮಾಡಂಗಿಲ್ಲ. ಬಾಡಿ ಓಪನ್ ಮಾಡಿದ್ದು ಪಿ ಎಂ ರಿಪೋರ್ಟು. ಇದನ್ನು ಸುಲಿದು ಹೊಟ್ಟೆ ಒಳಗೆ ಏನಾಗಿತ್ತು, ಹಾರ್ಟ್ ಏನಾಗಿದೆ, ಬ್ರೈನ್ ಏನಾಗಿದೆ, ಇದೇನಾಗಿದೆ, ಯಾವ ಇಂಜುರಿ ಆಗಿದೆ, for what reason, due to what reason he died ಅನ್ನೋದು ತಗೊಳಕ್ಕೆ ನಾವು ಇದು ಅಂತ ಹೇಳ್ತೇವೆ. ಏನು P M post mortem report. Post mortem ಅಂದರೆ ಸತ್ತ ನಂತರ, ಸತ್ತ ನಂತರ ಮಾಡುವಂಥ ಇಂಜುರೀಸ್. ಆದರೆ ಏನೇನು ಬರ್ತಾವಪ್ಪ ಅಂದರೆ ಯಾವ ಕಾರಣದಿಂದ ಸತ್ತ ಅಂತ ಬರೀತಾರೆ, ಯಾವ ಇಂಜುರಿಯಿಂದ ಸತ್ತ, ಆಮೇಲೆ ಸತ್ತಂಥ ಟೈಮ್ ಎಷ್ಟು ಅಂತ ಹೇಳ್ತಾರೆ. ಆ ಡಾಕ್ಟ್ರು ಈಗ ಮಧ್ಯಾಹ್ನ ಈಗ ಮೂರು ಗಂಟೆಗೆ ಅವನು ಅದನ್ನು ಬಾಡಿನ ಇದನ್ನು ಮಾಡಕ್ಕೆ ಹತ್ತಿದಾನ ಅಂದರೆ ಆ ಅಲ್ಲಿಗೆ ಸಾವಿನ ಟೈಮ್ ಎಷ್ಟಿರ್ಬೋದು, ಹತ್ತು ಗಂಟೆನೋ ಹದಿನೈದು ಗಂಟೆನೋ, ಈ ಹದಿನೈದು ಗಂಟೆ ಹಿಂದೆ ಅವನು ಸತ್ತಿರ್ಬೋದು, ಜೀವ ಹೋಗಿರ್ಬೋದು, ಹತ್ತು ಗಂಟೆಯ ಹಿಂದೆ ಜೀವ ಹೋಗಿರ್ಬೋದು ಅಂತ ಬರೆದಿರ್ತಾನೆ. ಆ ಕಾರಣದಿಂದ ಪಿ ಎಮ್ ಟೈಮ್ನಿಂದ ಯಾವ ಟೈಮಿಗೆ ಅವನು ಜೀವ ಹೋಗಿದೆ ಅಂತ ಡಾಕ್ಟರ್ ಬರೆದಿರ್ತಾನೆ. ಅದಕ್ಕೂ ಈ ಸಾಕ್ಷ್ಯಾಧಾರ ಹೇಳೋದಕ್ಕೂ ಪೊಲೀಸ್ ಹೇಳೋದಕ್ಕೂ ಕೊರಬರೇಷನ್ ಆಗ್ಬೇಕು. ಈ ಕೊರಬರೇಷನ್ ಡೌಟ್ಫುಲ್ ಇದೆ. ಇಷ್ಟು ಗಂಟೆಗೆ ಸಾಯಿಸಿದ್ರು, ಇಷ್ಟು ಗಂಟೆಗೆ ಸತ್ತ ಅಂತಂದೇಳಿ ಪಿ ಎಂ ರಿಪೋರ್ಟ್ಗೂ ಇದಕ್ಕೂ ಕೊರಬರೇಷನ್ ಆಗಬೇಕಾದ್ರೆ ಬಹಳ ಕಷ್ಟ ಇದೆ. ಆಮೇಲೆ ಸೀಸರು, ಪಂಚನಾಮದೊಳಗೆ ಸ್ಪಾಟ್ನೊಳಗೆ ಏನೇನು ಸೀಸ್ ಮಾಡ್ತಾರೆ ಇವರು, ಮಣ್ಣು, ಮತ್ತೊಂದು ಆಯುಧಗಳು, ಫಿಂಗರ್ ಪ್ರಿಂಟ್ಸು, ಅದು ಇದು, ವಿಡಿಯೋಗಳು, ಮೊಬೈಲ್ ಇವು ಅಂತ ಎಲ್ಲ ನೋಡ್ತಾರೆ. ಅವೆಲ್ಲ circumstantial evidence and in spite of the eye witness. Eye witness ಇಲ್ಲ. ಈ ಮೀಡಿಯಾದವ್ರು ಇನ್ನೊಂದು ಹೇಳ್ತಾರೆ, ಇವ್ರಿಗೇನು ಗೊತ್ತಿಲ್ಲ, ಇವ್ರಿಗೆ ಏನೇನು ಗೊತ್ತಿಲ್ಲ ಇವ್ರಿಗೆ. ಇವ್ರು ಏನು ಮಾಡ್ತಾರೆ ಅಂದರೆ ಮೀಡಿಯಾದವರು ಒಂದು ಹೇಳಕತ್ತಾರೆ, ಏನು ಓಹೋ ಇದು ಇದಾಗ್ಬಿಟ್ಟಿದೆ, ಅವನು ಸ್ವಖುಷಿ ಹೇಳಿಬಿಟ್ಟಿದಾನೆ, ಸ್ವಖುಷಿ ಹೇಳ್ಕೊಂಡು ಅವರು ಕನ್ಫೆಷನ್ ಒಪ್ಕೊಂಡ್ಬಿಟ್ಟಿದ್ದಾರೆ, ನಾವೇ ಮರ್ಡರ್ ಮಾಡಿದ್ವಿ, ಹಿಂಗೆ ಬ್ಯಾಡ್ ಮೆಸೇಜ್ ಕೊಡ್ತದ್ದ, ನಾನು ಹೇಳಿದೆ ಅಂತ ಪವಿತ್ರ ಗೌಡನು ಬರ್ಕೊಟ್ಟಾಳೆ, ಇವರು ಬರ್ಕೊಟ್ಟನೆ, ದರ್ಶನ್ ಬರ್ಕೊಟ್ಟನೆ, ಎಲ್ಲರೂ ಬರ್ಕೊಟ್ರೆ ಸೈನು ಮಾಡಿದ್ದಾರೆ ಅಂತ. ಈ ಪೊಲೀಸ್ ಕಸ್ಟಡಿ ಒಳಗಿದ್ದಾಗ ಪೊಲೀಸ್ ಕಸ್ಟಡಿ ಇದ್ದಾಗ ಅವ್ರು ಏನು ಬರ್ಕೊಂಡ್ರೆ ಇದಕ್ಕೆ ನಾನು ಸೈನ್ ಮಾಡಿಕೊಟ್ರೆ ಅದು ಏನೂ ಆಗೋದಿಲ್ಲ, ಕೋರ್ಟ್ನ ನಂಬೋದಿಲ್ಲ ಇದನ್ನ. ಡ್ಯೂರಿಂಗ್ the police custody ನಾನೇ ಮರ್ಡರ್ ಮಾಡಿದ್ದೇನೆ ಅಂತ ನನ್ನ ನಾನೇ ಹೇಳಿಕೆ ಕೊಟ್ಟರು ಕೂಡ ಇದನ್ನ ಕೋರ್ಟ್ನಾಗ ಜುಡಿಷಿಯಲ್ ಮ್ಯಾಜಿಸ್ಟ್ರೇ ಏನು enquiry magistrate enquiry sessions judge ಇದನ್ನ ಕೋರ್ಟ್ನೊಳಗೆ ನ್ಯಾಯಾಂಗದೊಳಗೆ ನೋಡೋದಿಲ್ಲ, ಇದನ್ನ ಅಡ್ಮಿಷನ್ನು ತಗೊಳ್ಳೋದಿಲ್ಲ. ಯಾಕಂದರೆ section twenty four twenty five twenty six ಒಳಗೆ the police officer has no power to record the statement while in the custody of the particular accused. ಇವರು ಅಷ್ಟು ಕಸ್ಟಡಿ ಅದಾರ, ಪೊಲೀಸರ ಕಸ್ಟಡಿ ಅದಾರ ಅಷ್ಟು ಇವರು. ಪೊಲೀಸ್ ಕಸ್ಟಡಿ ಏನು ಬರ್ಸ್ಕೊಂಡ್ರಿ ಏನು, ಅದು ಏನು ಬರ್ಕಂದ್ರು ಅದಕ್ಕೆ ಟೂ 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 ನಾವು ಅನ್ನೋದು. ವಕೀಲರು ಟೂ ಟೂ ಅಂತವೆ, ಕೋರ್ಟ್ನಾಗ ಅವರು ಸುಳ್ಳು ಅಂತ ಹೇಳ್ತಾರೆ. ಆಮೇಲೆ ಅಲ್ಲಿ ಟ್ರಯಲ್ ಜಡ್ಜಸ್ಸು ಕೂಡ ಅದನ್ನು ಅಡ್ಮಿಷನ್ ಅಂತ ತಗೊಳ್ಳೋದಿಲ್ಲ. ಅದನ್ನ ಇವ್ರು ಕೊರೊಬ್ರೇಷನ್ ಏನರ ಇವಾಗ ಇವಾಗ ಹಿಂಗೆ ಹೇಳಿಕೆ ಕೊಟ್ರಂತ ಹೇಳ್ಕೋಬಹುದು, ಸೈನ್ ಮಾರ್ಕ್ ಮಾಡಿಸ್ಬೋದು, ಮಾಡ್ಬೋದು ಅಷ್ಟೇ. ಆದ್ರೂ ಕೂಡ ನಂದೇ ಒಂದು ಕೇಸ್ನಾಗ ನಾವೇ ಹಿಂಗೆ ಆಸಿಡ್ ಪವರ್ ಮಾಡಿದ್ದೇವೆ ಅಂತಂದೇಳಿ ಒಪ್ಪಿಗೆಂದು ಐದು ಜನನೂ ಬರ್ಕೊಟ್ಟಿದ್ರು, ಐದು ಜನನೂ ನಿರ್ದೋಷಿ ಆದರು. ಹೈಕೋರ್ಟ್ಗೆ ಮಾನ್ಯ ಹೈಕೋರ್ಟ್ ಧಾರವಾಡ ಪೀಠದಾಗ ಹೋದ್ರು ಮೊನ್ನೆ ಅಕ್ವಿಟಲ್ ರಿಸಲ್ಟ್ ರಿಸಲ್ಟ್ ಬಂದಿದೆ. ಏನು ಕೆಳಕೋರ್ಟ್ನಾಗ ಏನು ನಾವು ಅಕ್ವಿಟ್ ಮಾಡಿಸಿದ್ವಿ ಅದೇ ಅಪೀಲ್ಡ್ ಆಗಿದೆ. ಅದು three three twenty six A ಅಂತ, ಅದು equivalent to life imprisonment, heavy ಇದು ಸೆಷನ್ ಟ್ರಯಲ್ ಅದು. ಅಂಥ ಕೇಸು ಅಕ್ವಿಟ್ ಆಗ್ತವೆ. ಇದರಲ್ಲಿ P M report death is ಆಗಿದೆ, ಸಾವು ಆಗಿದೆ. ಆದರೆ ದರ್ಶನ್ನೇ ಕೊಂದ ಅಂತ ಅನ್ಲಿಕ್ಕೆ ಬಹಳ ಕಷ್ಟಪಟ್ಟು ಪ್ರೂವ್ ಮಾಡಬೇಕಾಗಿದೆ ಇವರು. ಯಾಕೆಂದ್ರೆ ಇಲ್ಲಿ ಡಿಫೆನ್ಸ್ ಲಾಯರ್ ಸುಮ್ಮನೆ ಇರೋದಿಲ್ಲ. Defence lawyer constitute the offence of three not two ಅಂತ ಮಾಡಬೇಕು. ಈಗ ಹೆಣನೂ ನಾಪತ್ತೆ ಆಗಿಲ್ಲ, ಯಾವ ಸಾಕ್ಷ್ಯಾಧಾರನೂ ನಾಶ ಆಗಿಲ್ಲ, ಡೆಸ್ಟ್ರಾಯ್ ಆಗಿಲ್ಲ, ಎಂಥದ್ದು ಇಲ್ಲ. ಟೂ not one ಹಾಕಿದ್ದಾರೆ. ಟೂ not one ಅಂದರೆ ಡೆಸ್ಟ್ರಾಯಿಂಗ್ ಆಫ್ the evidences, ಸಾಕ್ಷ್ಯವನ್ನು ನಾಶ ಮಾಡಿದ್ದಾರೆ ಅಂತ. ಸಾಕ್ಷ್ಯ ನಾಶ ಅಂದ್ರೆ ಹೆಂಗೆ ಬರ್ತೈತೆ ಅಂದ್ರೆ ಹೆಣ ಸುಟ್ಟು ಬೂದಿ ಮಾಡಿ ಏನು ಸಿಗದಂಗೆ ಮಾಡೋದು. ಇವ್ರಿಗೆ ಹೆಣನೂ ಸಿಕ್ಕದೆ ಎಲ್ಲ ಆಗಿದೆ, ಇನ್ನೇನಪ್ಪ ಬಾಡಿಯನ್ನು ಡಿಸ್ಪರ್ಸ್ ಮಾಡಿದ್ದಾರೆ, ಸ್ಪಾಟ್ನಿಂದ ಮಾಡಿದ್ದಾರೆ ಅಂತ ಅವ್ರ ಚಾರ್ಜ್ ಶೀಟ್ನಾಗ ಇರೋದು. ಅಂಥ ಸಂದರ್ಭದಲ್ಲಿ ಟೂ not one ಬರೋದೇ ಇಲ್ಲ. ಸೊ ಇವ್ರು ಟೂ not one ಹಾಕ್ತಾರೆ. ಅಂದರೆ the investigating agency is not certain, particularly is not certain, they they have no any certainty. ಯಾಕಂದ್ರೆ ಇನ್ ನಿರ್ದಿಷ್ಟವಾದಂಥ ಎವಿಡೆನ್ಸು, ನಿರ್ದಿಷ್ಟವಾದಂಥ eye witness, they are all depending upon the digital evidence. Phone ಮಾತಾಡಿದ್ದು, ಫೋನ್ ಮಾತಾಡಿದರೆ ಈಗ ನಾವು ನನ್ನ ಫೋನ್ ನಾನು ಇಲ್ಲದನೀಗ ನಾನು ಇಲ್ಲದನೀಗ ಇಲ್ಲಿ ಯಾರ್ದೋ ಒಂದು ದಾರ್ಯಾಗ ಮರ್ಡರ್ ಅಂತಂದ್ರೆ whether I am responsible to for that one. ಇವನು ಮೊಬೈಲ್ ಟವರ್ ಎಲ್ಲೆಲ್ಲಿ ಹೋಗಿದೆ ಅಲ್ಲಲ್ಲಿ ತೊಗೊಂಬಿಟ್ರೆ ಡಿಜಿಟಲ್ ಎವಿಡೆನ್ಸ್ ಅಂತ ಅದಕ್ಕೆ ಡಿಜಿಟಲ್ ಎವಿಡೆನ್ಸ್ನಾಗ ಅವನು ಇದು ಮಾಡಿದಾನೆ ಅಂತಂದು ಆಗ್ತದ. ಡಿಜಿಟಲ್ ಎವಿಡೆನ್ಸು ಅವನ ಗಾಡಿ ಎಲ್ಲೆಲ್ಲಿ ಹೋಗಿದೆ ಅಂತ. ಈಗ ಅಂಥ ಜೀಪ್ಗಳು, ರೆಡ್ ಜೀಪ್ಗಳು ಎಷ್ಟಿದಾವೆ, ಹಂಗಾರೆ ಇದೇ ಜೀಪ್ನಾಗ ಅದೇ ಜೀಪ್ನಾಗ ದರ್ಶನ್ ಇದ್ದ ಅಂತ ಪ್ರೂವ್ ಮಾಡ್ತಾರೆ ಇವರು. ಅವೆಲ್ಲ ಭಾಳ ಕಷ್ಟ ಇದಾವೆ, ಪ್ರೂವ್ ಮಾಡೋದು ಭಾಳ ಕಷ್ಟ ಇದೆ. ಇದು ಪೂರ್ಣ ಕಾನ್ಸ್ಟಿಟ್ಯೂಷನ್ ಆಫ್ ಅಫೆನ್ಸ್. ಆಮೇಲೆ ಸೀಸರ್ ಆತು, ಬ್ಲಡ್ ಸ್ಟೇನ್ ಅಂತಾರೆ.
ಅವನ ಬ್ಲಡ್ಡು ನನ್ನ ಇದಕ್ಕೆ ಸಿಡ್ದತಿ ಅಂತ ಇಟ್ಕೊಳ್ಳೋಣ. ಈ ಸಿಡ್ದತಿ ಅನ್ನೋದನ್ನು ಇವರು ಹಾಗೆ ಮಾಡಿದರೆ ಆ ಟೀ ಶರ್ಟನ್ನು ಬಡ ಬಡ ವಾಶ್ ಮಾಡಿ ಅದನ್ನು ಸಹಿತ ಸಿಗದಂಗೆ ಮಾಡಿ ಇಡ್ತದ್ದ ಕಾಸಸ್ ಇದ್ದರೆ. ಆಮೇಲೆ ಶೂಸ್ಗೆ ಅದಕ್ಕೆಲ್ಲ ಬ್ಲಡ್ ಸಿಡ್ದಿತ್ತು ಅಂತ ಹೇಳಿ, ಬ್ಲಡ್ ಎಲ್ಲ ಅದಕ್ಕೆ ಹತ್ತಿತ್ತು ಅಂತ ಅವನ್ನೆಲ್ಲ ತೊಗೊಂಡು ಎಫ್ ಎಸ್ ಎಲ್ ಕಳಿಸ್ತಾರೆ. ಎಫ್ ಎಸ್ ಎಲ್ ಕಳಿಸುವಾಗ ಆದರೆ ಪಂಚರ್ ಹೇಳ್ಬೇಕದನ್ನ, ನಾವು ನೋಡಿದಾಗ ಅದಕ್ಕೆ ಬ್ಲಡ್ ಇತ್ತು ಇಲ್ಲ ಅನ್ನೋದನ್ನ ಪಂಚನಾಮೆ ಮಾಡಿದಂಥ ಮಹಾಜರ್ ಮಾಡಿದಂಥವ್ರು ಹೇಳಬೇಕು. ಅಲ್ಲಿ ನಾವು ಕ್ರಾಸ್ ಮಾಡ್ತೇವೆ, ಡಿಫೆನ್ಸ್ ಲಾಯರ್ಸು ಕ್ರಾಸ್ ಮಾಡ್ತಾರೆ. ನಾವು ಅಂದರೆ ಡಿಫೆನ್ಸ್ ಲಾಯರ್ನ ಯಾರು ಎಂಗೇಜ್ ಮಾಡ್ತಾರೋ, ದರ್ಶನ್ ಅವ್ರು ಇನ್ನೂ ಯಾರನ್ನ ಎಂಗೇಜ್ ಮಾಡಿಲ್ಲ, ಯಾರನ್ನ ಎಂಗೇಜ್ ಮಾಡ್ತಾರೋ ಅವ್ರು ಕೇಳ್ತಾರೆ. ಅಲ್ಲಿ ಪರಿಣಿತಿದ್ದ ಲಾಯರೇ ಇರ್ತಾರೆ, ಕೇಳ್ತಾರೆ ಆ ಪಂಚರ್ನ, ಎಷ್ಟು ಟೈಮ್ಗೆ ಹೋಗಿದ್ದಿ, ಏನು ಬಂದು, ಏನು ಬರ್ದಿತ್ತು ಅದ್ರಾಗ, ಏನು ಬರ್ದಿತ್ತು, ಏನು ಬರ್ದುದಾರ, ಯಾ ಏನು ಅಂತ ನೀ ಸೈನ್ ಮಾಡಿದಿ, ಯಾಕ ಅಂತ ಸೈನ್ ಮಾಡಿದಿ ಅಂತ ಕೇಳಿದಾಗ ಅವರಿಗೆಲ್ಲ ನ್ಯಾಯಾಂಗದೊಳಗೆ ಸಾಕ್ಷಿ ಹೇಳೋದು ಅಷ್ಟು ಹಗರಲ್ರಿ. ಸುಳ್ಳು ಸಾಕ್ಷಿಯನ್ನು ಇಲ್ಲಿ ಪೊಲೀಸರ ಮುಂದೆ ಹೇಳಿದಂಗೆ ಅಲ್ಲಿ ಪೊಲೀಸ್ ಕೋರ್ಟ್ನಾಗ ಸುಳ್ಳು ಸಾಕ್ಷಿ ಹೇಳಲಿಕ್ಕಾಗೋದಿಲ್ಲ. ಈಗ one sixty four statement statement ಅಂತ ಹೇಳ್ತಾರೆ. ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಏನು ಹೇಳ್ಯಾರ ಯಾರಿಗೂ ಗೊತ್ತಿಲ್ಲ. ಈಗ ನಿರ್ದಿಷ್ಟವಾಗಿ ನಾನು ಮರ್ಡರ್ ಮಾಡಿದ್ದು ನೋಡಿದೆ ಅಂತಂದೇಳಿ ಒನ್ ಸಿಕ್ಸ್ಟಿ ಫೋರ್ ಸೆಕ್ಷನ್ನಾಗ ಯಾರು ಹೇಳ್ಯಾರ ಹೇಳ್ಬಿಡ್ಲಿ ಇವರು. ನಿರ್ದಿಷ್ಟವಾಗಿ ಹೇಗೆ ಬರ್ಬೇಕಪ್ಪ ಅಂದ್ರೆ, ಉದ್ದೇಶಿತವಾಗಿ ದರ್ಶನ್ ಅವರು ಈ ಇದರಿಂದ ಆ ದುರ್ಗದಿಂದ ಕರೆಸಿ ಇವರೇ ಎತ್ತಕ್ಕೆ ಬಂದು ಇವರೇ ನಿಂತಿದ್ದು, ಇವರೇ ಸಾಯುವವರೆಗೆ ಹೊಡೆದು ಸಾಯುವ ಉದ್ದೇಶವನ್ನೇ ಹೊಂದಿದ್ರು, ಅವನು ಸಾಯಿಸಬೇಕು ಅನ್ನೋ ಉದ್ದೇಶ ಹೊಂದಿದ್ರು, ಇದಕ್ಕಾಗಿ ಅನೇಕ ಪ್ಲಾನನ್ನು ಹಾಕಿದ್ರು. ಈ ಪ್ಲಾನ್ ಹಾಕಿ ಅವತ್ತು ಅವನ್ನ ಇಷ್ಟು ಗಂಟೆಗೆ ಮರ್ಡರ್ ಮಾಡಿ ಮುಚ್ಚಕಕ್ಕೆ ಪ್ರಯತ್ನ ಮಾಡಿದ್ರು ಅಂತಂದೇಳಿ ಎವಿಡೆನ್ಸ್ ಪಾಸಿಟಿವ್ ಆಗಿ ಬರ್ಬೇಕ್ರಿ. ಸುಮ್ಮನೆ ಹಂಗೆ ಲಿಂಕ್ಸ್ ಚೈನು ಅಲ್ಲಿಂದ ತಂದರು ಇಲ್ಲಿಂದ ತಂದರು, ಆ ಆಟೋ ಸೀಸ್ ಮಾಡಿದ್ರು, ಇವ್ರ ಗಾಡಿ ಸೀಸ್ ಮಾಡಿದ್ರು, ಶೆಡ್ ಓನರ್ನ ಓನರ್ ಏನು ಮಾಡ್ತಾನ್ರಿ, ಮನಿ ಓನರ್ ಏನು ಮಾಡ್ತಾರ, ಬಾಡಿಗೆ ಮನೆಗೆ ಹೋಗ್ಬೇಕು ನೇಣಕ್ಕೆ ಅಂದಿರ್ತಾಳ. ಓನರ್ ಏನು, whether the owner is held responsible, ಅವ್ನ ಅವ್ನ ಮೊಬೈಲ್ ಎಲ್ಲ ಇರ್ತೈತಿ, ಅವ್ನ ಇದೂ ಎಲ್ಲ ಇರ್ತೈತಿ, ಆಕೆ ಯಾವುದೋ ಕಾರಣಕ್ಕೆ ನೇಣು ಹಾಕೊಂಡಿರ್ತಾಳ. Whether the owner is entitled. ಈಗ ಲಾಜಿಂಗ್ನಾಗ ಎಷ್ಟೋ ಮಂದಿ ನೇಣು ಹಾಕೊಂಡಿರ್ತಾರ, ಲಾಜಿಂಗ್ ಓನರ್ನೇ ಇದನ್ನ ಅರೆಸ್ಟ್ ಮಾಡಿದಾರೆ ಯಾವಾಗಾರ ಪೊಲೀಸರು? ಲಾಜಿಂಗ್ನಾಗ ಯಾರೋ ಹೋಗಾರ, ಪ್ರೇಮಿಗಳು ಲವ್ ಮಾಡ್ತಾರ, ಏನೋ ಕಾರಣಕ್ಕೆ ಹಾಕ್ಯಂತಾರ, ಇನ್ವೆಸ್ಟಿಗೇಷನ್ ಹೋಗ್ತೈತಿ. ಹಂಗಿದ್ರೆಲ್ಲ ಈ ಬೆಂಗಳೂರಿಗಿರೋ ಲಾಜಿಂಗ್ನ ಓನರ್ ಎಲ್ಲ ಜೈಲ್ನಾಗ ಇರ್ಬೇಕಾಗಿತ್ತು. ಸೊ ಹಾಗೆ ಟಾವರು ಡಿಜಿಟಲ್ ಎವಿಡೆನ್ಸ್ ಮೇಲೆ ಇದನ್ನ ಕೇಸು ನಿರ್ಧಾರ ಆಗೋದಲ್ಲ. ಆ ಕಾರಣದಿಂದ ಇವರು ಮಾಡಿದಂಥ ಪಂಚನಾಮೆಗಳು, F S L report, C F S L report ಇವೆಲ್ಲವೂ ಪ್ರೂವ್ಡ್ ಡಾಕ್ಯುಮೆಂಟ್ಸ್ ಅಲ್ಲ. Subject to cross examination, subject to allegation, ಅವು ಅಲಿಗೇಷನ್ ಸಬ್ಜೆಕ್ಟ್ ಟು ಪ್ರೂಫ್. ಒಬ್ಬ ನ್ಯಾ ನ್ಯಾಯಾಧೀಶರು ಅವನು ನಂಬಕಾದ್ರೆ ನನ್ನ ಪಾರ್ಟಿ ಸವಾಲಿನಲ್ಲಿ ಬಿಯಾಂಡ್ ಆಲ್ ರೀಸನಬಲ್ ಡೌಟ್ಸು ಅವು ನಂಬಬೇಕಾದಂಥ ಅರ್ಹವಾದ ಕಾಗದ ಪತ್ರಗಳು ಅಂದಾಗ ಅಡ್ಮಿಷನ್ ಆಗ್ತವೆ. ಪರಂತು ಅವು ಅವನ್ನ ರಿಜೆಕ್ಟ್ ಮಾಡ್ತಾರೆ ಜಡ್ಜಸ್ಸು. ಆ ಡೌಟ್ಫುಲ್ ಬಂದರೆ ಆ ಡಾಕ್ಯುಮೆಂಟ್ಸ್ ಎಲ್ಲ ರಿಜೆಕ್ಟ್ ಆಗ್ತವೆ. ಹಾಗಾದಾಗ ಹದಿನೇಳು ಮಂದಿ ಡಿಫೆನ್ಸ್ ಏನಪ್ಪ ಅಂದರೆ, ನನ್ನ ಡಿಫೆನ್ಸ್ ಏನಪ್ಪ ಅಂದರೆ, ಸತ್ರದ ಖರೆ, ಅವನಿಗೆ ಹೊಡೆದು ಸಾಯಿಸಿರೋದು ಖರೆ, ಆದರೆ ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸ್ ದರ್ಶನನೇ ಅಂತ ಹೆಂಗೆ ಹೇಳ್ತೀರಿ? ಹದಿನೇಳು ಮಂದಿಯಲ್ಲಿ ಯಾರು ಹೊಡೆದ್ರು, ಯಾರು ಹೊಡೆಯುವ ಹಾಗೆ ಸಾಯಿಸಿದ್ರು, ಆ ಸಾಯಿಸುವ ಉದ್ದೇಶ ಏನಿತ್ತು? ಹದಿನೇಳು ಜನರ ಉದ್ದೇಶವು ಒಂದೇ ಇತ್ತು, ಅದಕ್ಕಾಗಿ ಅಕ್ರಮ ಕೂಟಕ್ಕಾಗಿ ಹಾಕಿದ್ರು ಅಂತ ಒನ್ ಫಾರ್ಟಿ ನೈನ್ದಾಗ ಒಂದು ಆ್ಯಂಗಲ್ನ ಪೊಲೀಸರು ಹೇಳ್ತಾರೆ ಚಾರ್ಜ್ ಶೀಟ್ನಾಗ. ಇನ್ನೊಂದು ಆ್ಯಂಗಲ್ನಾಗ ತರ್ಟಿ ಫೋರ್ ಅಂದರೆ ಕಾಮನ್ ಆಬ್ಜೆಕ್ಟ್, ಒಂದು ಮೂರ್ನಾಲ್ಕು ಮಂದಿ ಸೇರ್ಕೊಂಡು ಕಾಮನ್ ಆಬ್ಜೆಕ್ಟ್ ಮಾಡ್ಕೊಂಡು ಅವರು ಅವನ್ನ ಸಾಯಿಸಕ್ಕೆ ಪ್ರಯತ್ನ ಮಾಡಿದರೆ, ಕೊಲೆ ಮಾಡಲಿಕ್ಕೆ, ಕೊಲೆ ಮಾಡುವ ಉದ್ದೇಶ ಅವ್ರಿಗಿತ್ತು ಅಂತ ನಾಲ್ಕು ಮಂದಿಗೆ ಬರ್ತದೆ ಅದು ತರ್ಟಿ ಫೋರ್. ಹಂಗಾರೆ ಇಲ್ಲಿ ಆಂಬಿಗ್ವಿಟಿ ಬಿಟ್ವೀನ್ there sections, ಅಲ್ಲಿ ಒಂದು ಒಂದಿದ್ರೆ ಒಂದಿರಲ್ರಿ, ಒಂದಿದ್ರೆ ಒಂದಿರಲ್ಲ. ಇಲ್ಲಿ ನಾನು ನಿಮ್ಮ ಇದ್ರಾಗ ಮಾತಾಡ್ತಾನೆ ಅಂದರೆ ನಾನು ಅಷ್ಟೇ ಮಾತಾಡೋದು, ಅಷ್ಟೇ ರೆಕಾರ್ಡ್ ಆಕತ್ತೀಗ, ಅಲ್ಲಿ ಹಿಂದೆ ಮಾತಾಡೋದು ರೆಕಾರ್ಡ್ ಆಗೋದಿಲ್ಲ. ಹಾಗೆ ತರ್ಟಿ ಫೋರ್ ಇದ್ದರೆ ಇಲ್ಲಿ ತರ್ಟಿ ಫೋರ್ ಇದ್ದರೆ ಒನ್ ಫಾರ್ಟಿ ನೈನ್ ಇರಲ್ಲ. ಒನ್ ಫಾರ್ಟಿ ನೈನ್ ಐತಿ ಅಂದ್ರೆ ಹದಿನೇಳು ಮಂದಿ ಮೇಲೂ ಬರ್ತದೆ ಅದು. ತರ್ಟಿ ಫೋರ್ ಯಾಕೆ ಹಾಕಿದ್ರು? ತರ್ಟಿ ಫೋರ್ ಹಾಕಿದ್ರು ಅಂದ್ರೆ ನಾಲ್ಕು ಮಂದಿ ಮೇಲೆ ಮೂರು ಮಂದಿ ಮೇಲೆ ಹೋಗ್ತದೆ ಅದು. ಹಾಗಾದ್ರೆ ತರ್ಟಿ ಫೋರ್ ಯಾಕೆ ಹಾಕ್ಯಾರ ಅಂದ್ರೆ ಆ ಮೂರು ಮಂದಿ ಏನು ಅಡ್ಮಿಟ್ ಮಾಡ್ಕೊಂಬಂದ್ರಲ್ಲ, ನಾವೇ ಮಾಡಿದ್ದೇವೆ ಅಂತ. ಸಪೋಸ್ ಕೋರ್ಟ್ನಿಗೆ ಅವ್ರು ಒಪ್ಪಿಕೊಂಡ್ರೆ, ಜಡ್ಜ್ ಮುಂದೆ ಒಪ್ಪಿಗೆ, ಈ ಪೊಲೀಸರ ಮುಂದೆ ಒಪ್ಪಿಕೊಂಡಿದ್ದಾರೆ ಅಂತ ಹೇಳ್ಕೊಳ್ಳೋಣ. ಅವರು ಕೋರ್ಟ್ ಮುಂದೆ ಆ ಮೂರು ಮಂದಿ ನಾವು ಮಾಡಿದ್ದೇವೆ ಅಂತ ಒಪ್ಪಿಕೊಂಡಿದ್ರೆ, ಒಪ್ಪಿಗೆ ಒಪ್ಪಿಕೊಂಡ್ರೆ ಮುಂದೆ ಒಪ್ಪಿಗೆಂತಾರೆ ಬಿಡ್ತಾರೋ. ಔಟ್ ಆಫ್ ಸೆವೆಂಟೀನ್ ಮೆಂಬರ್ಸ್ ಯಾರಾದರೂ ಒಬ್ರು ನಾ ಮಾಡಿದ್ದೇನೆ ಅಂತ ಒಪ್ಪಿಕೊಂಡ್ರೆ ಆವಾಗ ದರ್ಶನ್ಗೆ ಏನಾಗ್ತದೆ? ದರ್ಶನ ಈಗ ಮೇಲ್ನೋಟದ ಎವಿಡೆನ್ಸ್ ಏನಿದೆ, ಜಾಮೀನು ಸಿಗೋ ಮಟ್ಟಿಗೆ ಮಾತಾಡ್ತಾನೆ ನಾನು. ಈಗ ಮೇಲ್ನೋಟದ ಕೇಸ್ನಲ್ಲಿ ಪೊಲೀಸರು ಬೆಳಗ್ಗೆ ಲೈವ್ನಾಗ ಹೇಳೇನಿ, ಈಗ ಹೊಡೆದ್ರೆ ನಾನು ಯಾರಿಗಾದರೂ ಇದನ್ನು ತೊಗೊಂಡು ಹೊಡಿತೇನೆ, ಇದು ವೆಪನ್ ಇದು, ಅಥವಾ ಈ ತಟ್ಟೆ ತಗೊಂಡು ಹೊಡಿತೀನಿ, ಈ ಒಂದು ಏನೋ ತಗೊಂಡು ನಾನು ಹೊಡಿತೀನಪ್ಪ ಯಾರಿಗೆ, ಈಗ ಸಿಟ್ಟು ಬಂದಂತ ಹೊಡಿತೇನೆ, ಗಾಯ ಆಗ್ತದೆ, ಇದು ಡೆಡ್ಲಿ ವೆಪನ್ ಆಗ್ತೈತಿ. ಅವ ಚಪ್ಪಲೆಯಲ್ಲಿ ಹೊಡೆದ ಅಂತ ಹೇಳ್ತಾರೆ, ಚಪ್ಪಲೆಯಲ್ಲಿ ಹೊಡೆದ್ರೆ ತ್ರೀ ಟ್ವೆಂಟಿ ಫೋರ್ ಆಗ್ತೈತಿ. ಚಪ್ಪಲೆಯಲ್ಲಿ ಹೊಡೆದ್ರೆ ರಕ್ತ ಬರೋದುಂಟಾ? ಚಪ್ಪಲೆಯಲ್ಲಿ ಹೊಡೆದ್ರೆ ರಕ್ತ ಹೆಂಗೆ ಇವನಿಗೆ ಟೀ ಶರ್ಟ್ ಸಿಡಿಯೋದುಂಟಾ? ಇವೆಲ್ಲ ಡೌಟ್ ಅದಾವ್ರಿ ಸರ್. ಇವನು ಒಂದೆರಡು ಹೊಡೆದ, ರೊಕ್ಕ ಕೊಟ್ಟ, ಬಂದ ಅಂತ ಇಷ್ಟು ಮೇಲೆ ನೋಡಿದ ಎವಿಡೆನ್ಸ್ ಇವ್ರು ಹೇಳ್ತಾರೆ, ಒಪ್ಪನ ಅದನ್ನು. ಒಂದೆರಡು ಸರಿ ಬೂಟಲ್ಲಿ ಹೊಡೆದ, ಚಪ್ಪಲೆಯಲ್ಲಿ ಹೊಡೆದದನ ಅಂತಂದರೆ ತ್ರೀ ಟ್ವೆಂಟಿ ಫೋರ್ ಆಗ್ತದೆ, ಟೂ ಇಯರ್ಸ್ ಇಂಪ್ರಿಸನ್ಮೆಂಟ್ ಇದೆ, ಬೇಲೆ ಬೇಲೆ ಅಫೆನ್ಸ್ ಅದು. ಆ ಕಾರಣದಿಂದ ಅವನಿಗೆ ಜಾಮೀನು ಕೊಡ್ಬೇಕಂತ ಅಪರಾಧ ಮೇಲ್ನೋಟಕ್ಕಂತ ಬರ್ತದೆ. ಉದ್ದೇಶಪೂರ್ವಕವಾಗಿ ತ್ರೀ ಟ್ವೆಂಟಿ ಫೋರ್ ಹಾಕಿಲ್ಲ. ಕರೆಂಟ್ ಶಾಕ್ ಕೊಡ್ತಾರೆ ಅಂತಂದ್ರೆ ಕರೆಂಟ್ ಶಾಕಿಗೆ ಯಾವುದು ಸೆಕ್ಷನ್ ಹಾಕಿಲ್ಲ ಇವರು. ತ್ರೀ ಟ್ವೆಂಟಿ ಸಿಕ್ಸ್ ಹಾಕ್ಬೇಕು, ತ್ರೀ ಟ್ವೆಂಟಿ ಫೋರ್ ಹಾಕ್ಬೇಕು. ಗ್ರೀವಿಯಸ್ ಹರ್ಟ್ ಅಂದರೆ ಗಂಭೀರವಾದ ಗಾಯ ಆದ ನಂತರ ಅವನು ಸತ್ತದಾನೆ ಅಂತ ಮೇಲ್ನೋಟಕ್ಕೆ ತೋರಿಸ್ತತಿ ಇದು ನಮಗೆ ತಿಳ್ಕೊಂಡ ಆಧಾರದ ಮೇಲೆ. ನಾನು ಮೂವತ್ತೊಂಬತ್ತು ವರ್ಷ ಕ್ರಿಮಿನಲ್ ಕೇಸುಗಳನ್ನು ನಡೆಸಿದ ಆಧಾರದ ಮೇಲೆ, ಅದರಲ್ಲಿ ನೂರರಿಂದ ನೂರ ಇಪ್ಪತ್ತು ಕೇಸು ಮರ್ಡರ್ ಕೇಸ್ ನಡೆಸಿದ ಆಧಾರ, ಸೆಷನ್ಸ್ ಕೇಸನ್ನು ನಡೆಸಿದ ಆಧಾರದ ಮೇಲೆ ಮತ್ತು ಸುಮಾರು ಎರಡು ಮೂರು ಸಾವಿರ ಕ್ರಿಮಿನಲ್ ಕೇಸುಗಳನ್ನು ನಡೆಸಿದ ಆಧಾರ ಅನುಭವದ ಮೇಲೆ ಇವರು ಟಾರ್ಚರ್ ಕೊಟ್ಟಿದ್ದಾರೆ, ಕರೆಂಟ್ನಿಂದ ಅಂದರೆ ಆ ಟಾರ್ಚರ್ ಬಗ್ಗೆ ಸೆಕ್ಷನ್ ಏನು ಬರ್ತೈತಿ, three twenty four three twenty six ಬರ್ತದೆ. ತ್ರೀ ಟ್ವೆಂಟಿ ಸಿಕ್ಸ್ ಗಂಭೀರವಾದ ಗಾಯ ಆಗೇ ಆಗ್ತದೆ. ಕರೆಂಟಿನ ಶಾಕ್ ಕೊಟ್ಟರೆ ಗಂಭೀರವಾದ ಗಾಯ ಆಗ್ತದೆ. ಅದಕ್ಕೆ ಮುನ್ನೂರ ಇಪ್ಪತ್ತಾರು ಅಂತ ನಾವು. ಅದು ಏನು ಆಬ್ಜೆಕ್ಟ್ ಇದೆಯಲ್ಲ ಕರೆಂಟಿಂದ ವೈರ್ ಕೊಡೋದು, ಅದು ಡೆಡ್ಲಿ ವೆಪನ್. ಅದು grievous hurt by means of deadly weapons ಅಂತ ಹೇಳ್ತೇವೆ ನಾವು. By means of deadly weapons, deadly weapons ಕಾರಣದಿಂದ ಈ ಒಂದು ಸುಟ್ಟ ಗಾಯ ಆಗಿದೆ, ಗಂಭೀರವಾದ ಗಾಯ ಆಗಿದೆ. ಆ ಸೆಕ್ಷನ್ ಯಾಕೆ ಹಾಕಲಿಲ್ಲ? ಇದು ಸತ್ತ ಮೇಲೆ ಕರೆಂಟ್ ಕೊಟ್ಟಲ್ಲ ಅವನಿಗೆ, ಜೀವಂತಿದ್ದ ಕರೆಂಟ್ ಕೊಟ್ಟಿದಾರಂತ ಪೊಲೀಸ್ ಹಿಸ್ಟ್ರಿ. ಆ ಸೆಕ್ಷನ್ಗಳು ಯಾಕೆ ಹಾಕಿಲ್ಲ? ಇದನ್ನೆಲ್ಲ ನೋಡಲಾಗಿ ಈ ಆರ್ಗ್ಯುಮೆಂಟ್ಸ್ ಮಾಡಿದರೆ the whole charge sheet is doubtful ಅಂತ ಮಾನ್ಯ ವಿಚಾರಣಾ ನ್ಯಾಯಾಲಯಕ್ಕೆ ಮತ್ತು ಬೇಲ್ ಕೊಡುವ ನ್ಯಾಯಾಧೀಶರ ಗಮ ಗಮನದಲ್ಲಿ ಡೌಟ್ ಕ್ರಿಯೇಟ್ ಆಗ್ತದೆ. ಆದ್ರಿಂದ ಈ ದರ್ಶನ್ ಅವರ ಮಟ್ಟಿಗೆ ಮಾತ್ರ ಜಾಮೀನು ಆನರಬಲ್ ಸೆಷನ್ಸ್ ಕೋರ್ಟ್ನಲ್ಲಿ ಆಗುವುದು ಕಷ್ಟ. ಯಾಕಂದರೆ ಅಬಂಡೆಂಟ್ ಎವಿಡೆನ್ಸನ್ನು ಅವರು ಅಷ್ಟೊಂದು ವಾಸ್ಟಾಗಿ ಮತ್ತು ಮೇಲ್ನೋಟಕ್ಕೆ ಚರ್ಚೆ ಮಾಡುವಂಥ ಆಸ್ಪದ ಈಗಿರೋದಲ್ಲ. ಆದ್ದರಿಂದ ಗೌರವಾನ್ವಿತ ಹೈಕೋರ್ಟ್ಗೆ ಹೋದಾಗ ಅಲ್ಲಿ ಅವರಿಗೆ ವಾಸ್ಟ್ ಒಂದು ಇದು ಇರ್ತದೆ, ಪವರ್ಸ್ ಇರ್ತದವೆ. ಗೌರವಾನ್ವಿತ ಹೈಕೋರ್ಟ್ಗೆ ಅದು ಸರಿ ತಪ್ಪು ಅನ್ನೋದ ಮೇಲ್ನೋಟಕ್ಕೆ ವಿಚಾರಣೆ ಮಾಡುವಂಥ ಮತ್ತು ಮೇಲ್ನೋಟಕ್ಕೆ ತಿಳ್ಕೊಳ್ಳುವಂಥ ವಾದ ವಿವಾದ ಮತ್ತು ಕೆಲವೊಂದು ನಮ್ಮದೇ ಎರಡು ಸಾವಿರದ ಇಪ್ಪತ್ತೆರಡರ ಜಜ್ಮೆಂಟು, ಒಬ್ಬನು ಆರು ತಿಂಗಳು ಜೈಲಿನಾಗ ಇರ್ತದಾನೆ ಮರ್ಡರ್ ಕೇಸ್ನ ತಿರುನಾಟುದಾಗ ಆರು ತಿಂಗಳು ಜೈಲಿನಾಗ ಅದಾನೆ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದೆ, ಅವನೇನು ಓಡೋಗಂಗಿಲ್ಲ, ಏನಿಲ್ಲ, ಅಬ್ಸ್ಕೊಂಡಂಗಿಲ್ಲ, ತಪ್ಸ್ಕೊಂಡಂಗಿಲ್ಲ. ಕಾರಣ ಅವ್ನ ಯಾಕೆ ಒಳಗಿಟ್ಕೊಂಡಿದ್ದೀರಿ, ಜಾಮೀನು ಕೊಡ್ರಿ ಅಂತೇಳಿ ಜಾಮೀನು ಕೊಟ್ಟಿದ್ದಾರೆ. ಸೊ ಈ ಕಾರಣದಿಂದ ಜಾಮೀನು ರಿಜೆಕ್ಟ್ ಆಗಕ್ಕೆ ಮೇನ್ ಕಾರಣ ಏನು? ಇವರು ಏನಾದರೂ ಇದು ಮಾಡ್ತಾರೆ, ತಪ್ಸ್ಕೊಂಡು ಹೋಗ್ತಾರೆ, ತಪ್ಸ್ಕೊಂಡು ಹೋಗೋ ಪ್ರಸಂಗ ಎಲ್ಲ ವೀಸಾ ಗೀಸಾ ಮುಟ್ಕೊಳಕ್ಕೆ ಅಂತಾರೆ, ಜೂರಿಡಿಕ್ಷನೆಲ್ಲ ಇದನ್ನು ಬಿಟ್ಟು ಹೋಗಬೇಡ್ರಿ ಅಂತಂದು ಆದೇಶ ಮಾಡ್ಬೋದು. ಬೇಡ ಮನೆಯಾಗ ಇರಪ್ಪ ನೀನು ಅಂತ. ಈಗ ಅಂಥ ಕೇಸ್ನಾಗ ಇವನಿಗೆ ಜಾಮೀನು ಮಾಡಿದ್ರಲ್ಲ ಬಳ್ಳಾರಿ ರೆಡ್ಡಿ ಅವರಿಗೆ, ನೀನು ಆ ಏರಿಯಾ ಬಿಟ್ಟು ಹೋಗಬೇಡ ಅಂತಂದೇಳಿ. ಈಗ ವಿನಯ್ ಕುಲಕರ್ಣಿಗೆ ಬೇಲ್ ಮಾಡಿದ್ರಲ್ಲ, ವಿನಯ್ ಕುಲಕರ್ಣಿ ಬೇಲ್ನಾಗ ನೀನು ಧಾರವಾಡಕ್ಕೆ ಹೋಗಂಗಿಲ್ಲ ಅಂತ ಕಂಡೀಷನ್ ಹಾಕ್ಯಾರ. ಸೊ ಹಾಗೆ ಈ ಈ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥ ಜಾಗಕ್ಕೆ ನೀ ಅಲ್ಲಿ ಹೋಗಬೇಡ, ಆ ಘಟನೆ ನಡೆದ ಏರಿಯಾದಾಗ ನೀವು ಹೋಗಬೇಡ ಅಂತ ಕಂಡೀಷನ್ ಹಾಕ್ಬೋದು. ನೀನು ಶೂಟಿಂಗ್ ಗೀಟಿಂಗ್ ಯಾವುದು ಮಾಡ್ತಕ್ಕದ್ದಲ್ಲ, ಮತ್ತು ಈ ಕೇಸ್ ಮುಗಿಯೋ ಮಠ ಎಲ್ಲಿ ಹೋಗ್ತಕ್ಕದ್ದಲ್ಲ ಅಂತಂದೇಳಿ ಆದೇಶ ಮಾಡ್ಬೋದು, ಕಂಡೀಷನ್ ಹಾಕ್ಬೋದು. ಆ ಕಂಡೀಷನಲ್ ಬೇಲನ್ನು ಗೌರವಾನ್ವಿತ ಹೈಕೋರ್ಟ್ನಲ್ಲಿ ಕೊಡ್ಬೋದು. ಅದು ಒಂದೂವರೆಯಿಂದ ಎರಡು ತಿಂಗಳೊಳಗೆ ಬೇಲನ್ನು ಮಾನ್ಯ ಹೈಕೋರ್ಟ್ನಿಂದ ಪಡಿಬಹುದು. ಪಡೆಯ ಅರ್ಹತೆ ಮತ್ತು ಅಷ್ಟೊಂದು ಸಾಕ್ಷ್ಯಾಧಾರಗಳು ಅಭಿಪ್ರಾಯ ಇದೆ, ಬೇಲ್ ಆಗ್ಬೋದು ಅಂತ ನನ್ನ ಅನುಭವದ ಮೇಲೆ ನಾನು ತಿಳ್ಕೊಂಡ ಮತ್ತು ನಾನು ಓದಿದ ಏನು ಕಾನೂನಿನ ಅಭ್ಯಾಸದ ಆಧಾರದ ಮೇಲೆ ನಾನು ಹೇಳ್ತೇನೆ. ಇನ್ನೊಂದು ಒಂದು ಒಂದೂವರೆ ತಿಂಗಳಲ್ಲಿ ಜಾಮೀನು ಸಿಗಬಹುದು. ಸಿಕ್ಕ ಮೇಲೆ ಕೇಸು ಮುಂದೆ ಏನು ವಿಚಾರಣೆ ಇಲ್ಲ ಹಂತದಲ್ಲಿ ಏನಾಗ್ತದೆ ಏನು, ಯಾಕಂದರೆ ಅಷ್ಟೊಂದು ಸಾಕ್ಷ್ಯಾಧಾರ ಆಗಿದ್ದಾರೆ ಅಂದರೆ ಪ್ರೊಲಾಂಗ್ ಕೇಸ್ ಹೋಗ್ತದೆ. ಇದು ಏಳೆಂಟು ವರ್ಷ ಗಂಟಲೆ ವಿಚಾರಣೆ ನಡೆಯುವಂಥ ಒಂದು ಕೇಸ್ ಇದು. ಅಷ್ಟೊತ್ತು ಅಷ್ಟರೊಳಗೆ ಏನೇನಾಗ್ತದೆ, ಏನೇನು ಇತಿಹಾಸ ಆಗಿ ಬರ್ತವೆ, ಏನು ಬಿಡ್ತವೆ ಏನು ಗೊತ್ತಿಲ್ಲ. First of all in this case is only the ಈಗ ದರ್ಶನ್ ಅವ್ರ ಮುಂದಿರೋ ಆಪ್ಷನ್ ಏನಪ್ಪ ಅಂದರೆ ಬೇಲ್ ಹಾಕಿಕೊಳ್ಳೋದು. ಜಾಮೀನು ಚಾರ್ಜ್ ಶೀಟ್ ಆಗಿದೆ, ಚಾರ್ಜ್ ಶೀಟ್ ಹಾಕಿದ ಚಾರ್ಜ್ ಚಾರ್ಜ್ ಶೀಟ್ ಹಾಕಿದ ನಂತರ ವಿಚಾರಣೆಗೆ ಅವಶ್ಯಕತೆ ಇಲ್ಲ. ಎಲ್ಲ ಡಾಕ್ಯುಮೆಂಟ್ಸು, ಎಲ್ಲ ಮಟೀರಿಯಲ್ ಆಬ್ಜೆಕ್ಟ್ಸು, ಎಲ್ಲ ವಿಟ್ನೆಸಸ್ಸನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. So tampering of witness, the question of tampering witness does not arise at the stage. ಹಂಗಂದ್ರೆ ಸಾಕ್ಷ್ಯಾಧಾರಗಳನ್ನು ಒಡೆಯುವ, ಹೆದರಿಸುವಂಥ ಒಂದು ಅಂಶ ಇಲ್ಲಿಲ್ಲ, ಬಿಟ್ಟು ಓಡಿ ಹೋಗುವಂಥ ಅಂಶ ಇಲ್ಲಿಲ್ಲ. ಮತ್ತೆ ಪುನಃ ಏನಾರ ಇನ್ನೂ ಹೆಚ್ಚು ಕಡಿಮೆ ಇನ್ನು ಹತ್ತು ಪರ್ಸೆಂಟ್ ಏನಾರ ಎನ್ಕ್ವೈರಿ ಐತೆ ಅಂದರೆ ಎನ್ಕ್ವೈರಿಗೆ ಪೊಲೀಸರ ಮುಂದೆ ಹಾಜರಾಗುವಂಥ ಅಂಡರ್ಟೇಕಿಂಗ್ ತೊಗೊಂತಾರೆ. ಸಫಿಸಿಯೆಂಟ್ ಇದನ್ನ ಕೊಡುವಂಥ ಒಂದು ಇದು ಇದೆ. ಮೇಲೇನಾಗಿ ಅಂದರೆ ಅವನು ಸಣ್ಣ ಹುಡುಗನ ಮಗುವನ್ನು ಹೊಂದಿದ್ದಾನೆ, ಮತ್ತು ತಾಯಿಯನ್ನು ಹೊಂದಿ ವಯಸ್ಸಾದ ತಾಯಿ ಹೊಂದಿದ್ದಾನೆ. ತಾಯಿ ನೋಡ್ಕೊಳ್ಳೋ ಜವಾಬ್ದಾರಿ ಈ ದರ್ಶನ್ಗಿದೆ. ಹೆಂಡತಿನೂ ಸಹ ಡಿಪ್ರೆಸ್ ಆಗಿದ್ದಾಳೆ. ಅವನ ಹೆಂಡ ದರ್ಶನ್ ಹೆಂಡತಿ ವಿಜಯಲಕ್ಷ್ಮಿ, ಆ ಮೇಡಮ್ ಪಾಪ ಅವರು ದಿನಾಲು ದುಃಖಿತರಾಗಿರ್ತಾರೆ. ಹೊರಗಿನರಿಗೆ ಎಷ್ಟು ದುಃಖಿತ ಆಕತಿ ಅಂದ್ರೆ ಅವ್ರಿಗೆ ಎಷ್ಟು ದುಃಖಿತ ಆಗೋದಲ್ಲ. ಅದಲ್ಲದೆ ಹುಡುಗ ಇನ್ನೂ ಅಮ್ಮೆ ಇನ್ಮೆಚೂರ್ಡ್ ಹುಡುಗ, ಅದು ಹದಿನಾರು ಹದಿನೇಳು ವರ್ಷದ ಹುಡುಗ ಮಗ. ಆ ಮಗುವಿನ ಒಂದು ಇದ್ರ ಮೇಲೆ ತೊಂದರೆ ಆಗ್ತದೆ. ಈ ಎಲ್ಲ ಕಾರಣದಿಂದ ಬೇಲನ್ನು ನೀಡಬಹುದು ಗೌರವಾನ್ವಿತ ಉಚ್ಚ ನ್ಯಾಯಾಲಯ ಅಂದರೆ ಹೈಕೋರ್ಟ್ನವರು ಬೇಲನ್ನು ಕೊಡಬಹುದು ಅಂತ ನನ್ನ ಅಭಿಪ್ರಾಯ.